ಮೊದಲನೇ ದಿನದಿಂದ ಕೂಡ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ. ಏನು ಇವತ್ತು ಒಬ್ಬ ಸರ್ಕಾರಿ ಕರ್ತವ್ಯವನ್ನು ನಿರ್ವಹಿಸಿರ್ತಕ್ಕಂಥ ಅಧಿಕಾರಿಯ ವಿರುದ್ಧವಾಗಿ ಏನು ಶಿಡ್ಲಘಟ್ಟದ ಪರಾಜಿತ ಅಭ್ಯರ್ಥಿ ರಾಜೀವ್ ಗೌಡರು ನಡ್ಕೊಂಡಿರ್ತಕ್ಕಂಥ ರೀತಿಯನ್ನು ನಾವು ಯಾವುದೇ ರೀತಿ ಅದನ್ನು ಒಪ್ಪುವಂಥದ್ದಲ್ಲ, ಅದನ್ನು ನಾವು ಖಂಡಿಸ್ತೀವಿ ಅಂತಕ್ಕಂಥ ಮಾತನ್ನೇ ಭಾಳ ಸ್ಪಷ್ಟವಾಗಿ ಹೇಳಿದ್ವಿ. ಮತ್ತು ಕಾನೂನು ರೀತಿ ಕ್ರಮ ಮಾಡ್ತೀವಿ ಅಂತಕ್ಕಂಥದ್ದು ಆ ಕ್ಷಣದಿಂದ ನಾವು ಎಲ್ಲ ರೀತಿ ಕಾನೂನಿನ ಚೌಕಟ್ಟಿನಲ್ಲಿ ಏನೆಲ್ಲ ಮಾಡಲಿಕ್ಕಾಗತ್ತೆ ಮಾಡ್ತಾಯಿದ್ದೀವಿ. ಮತ್ತು ಅವತ್ತು ದೂರು ಕೊಡುವಂಥದ್ದು ವಿಳಂಬ ಆಯಿತು. ಮಾಧ್ಯಮಗಳ ಏನು ಕಾರಣ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ. ಅದೇ ಇದು ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ ಸದ್ದು ಮಾಡೋದ್ರಿಂದ ಅವರು ಯಾರು ಇದಕ್ಕೆ ಗುರಿಯಾಗಿದ್ದರು, ನಮ್ಮ ಕಮಿಷನರ್ ಅವರು amritha gouda ಅವರು, ಬಹುಶಃ ಅವರು ಸಂಜೆವರೆಗೂ ದೂರು ಕೊಡುವಂಥದ್ದಕ್ಕೆ ಸಾಧ್ಯ ಆಗಲಿಲ್ಲ. ಅವರು ದೂರು ಕೊಟ್ಟ ತಕ್ಷಣ ನಮ್ಮ ಪೊಲೀಸ್ ಇಲಾಖೆಯವರು ಕಾರ್ಯೋನ್ಮುಖರಾದರು. ಆದರೆ ಅಷ್ಟೊತ್ತಿಗಾಗಲೇ ಅವರು ಫೋನನ್ನು ಸ್ವಿಚ್ ಆಫ್ ಮಾಡಿಕೊಂಡು ಅವರು ಎಲ್ಲಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ ಇವತ್ತು ಸುಮಾರು 4-5 ದಿವಸಗಳಿಂದ ಇವತ್ತು ಪೊಲೀಸ್ ಇಲಾಖೆಯವರು ಕಲೆ ಹಾಕ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಅವರನ್ನು ಕಾನೂನು ಚೌಕಟ್ಟಿಗೆ ತಂದು ಅವರು ನಡ್ಕೊಂಡಿರ್ತಕ್ಕಂಥ ರೀತಿಗೆ ಇವತ್ತು ಒಂದು ಸ್ಪಷ್ಟವಾದಂಥ ಸಂದೇಶ ಈ ರಾಜ್ಯದಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಕಳಿಸ್ತಕ್ಕಂಥದ್ದು ನಮ್ಮ ಸರ್ಕಾರದ ಉದ್ದೇಶ. ಅದರಿಂದ ಇದು ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ, ಗೃಹ ಮಂತ್ರಿಗಳು ಹೇಳಿದ್ದಾರೆ, ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಎಲ್ಲರೂ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದರಲ್ಲಿ ಯಾವುದೇ ರಾಜಿ ಇಲ್ಲ ಅಂತಕ್ಕಂಥ ವಿಚಾರ ಮತ್ತು ಕಾನೂನು ಚೌಕಟ್ಟಿನಲ್ಲಿ ಅವ್ರ ಮೇಲೆ ಕ್ರಮ ಅಂತೂ ಖಂಡಿತ ಜರುಗಿಸ್ತೀವಿ ಅಂತಕ್ಕಂಥದ್ದು.
ಸರಿ, ಕೋರ್ಟ್ ಕೂಡ ತರಾಟೆಗೆ ತೆಗೆದುಕೊಂಡಿದೆ. ಒಬ್ಬ ಮಹಿಳೆಗೆ ಹೆಂಗೆ ವರ್ತನೆ ಮಾಡ್ಬೇಕು ಅನ್ನೋ ಜವಾಬ್ದಾರಿ ಸ್ಥಾನದಲ್ಲಿ ನಿಂತು ಅನ್ನೋದು ಗೊತ್ತಿಲ್ಲ. ಪೊಲೀಸ್ನವ್ರಿಗೂ ಕೂಡ ಒಂಚೂರು ತರಾಟೆ, ಅಂದ್ರೆ ಎಲ್ಲಿ ಅಡಿಗೆ ಕೂತಿದ್ದಾರೆ, ಯಾಕೆ ಇದ್ ಮಾಡ್ತಿಲ್ಲ ಅನ್ನೋದನ್ನು ಕೂಡ ಹೇಳಿದೆ ಕೋರ್ಟ್.
ನೋಡಿ, ಅದನ್ನು ಕೋರ್ಟ್ ಹೇಳಿರ್ತಕ್ಕಂಥದ್ದು ನಾನು ಅದನ್ನು ಸ್ವಾಗತ ಮಾಡ್ತೀನಿ. ಯಾಕಂದರೆ ಇದು ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಅಧಿಕಾರಿಗಳು, ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಇವತ್ತು ಸರ್ಕಾರಿ ಹುದ್ದೆಗಳೆಲ್ಲ ಇರ್ತಕ್ಕಂಥ ಸಂಖ್ಯೆ ಇತ್ತೀಚೆಗೆ ಬೆಳವಣಿಗೆ ಆಗ್ತಾಯಿದೆ. ಅವ್ರಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಒಂದು ವ್ಯವಸ್ಥೆಯಲ್ಲಿ ಆಡಳಿತ ನಡೆಸ್ತಕ್ಕಂಥ ಏನು ನಾವೆಲ್ಲರೂ ಇದ್ದೀವಿ, ನಮ್ಮ ಕರ್ತವ್ಯ ಕೂಡ ಇದೆ. ಯಾವುದೇ ಸರ್ಕಾರಗಳು ಬರಲಿ, ನಮ್ಮ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಅನುಷ್ಠಾನ ಮಾಡುವಂಥದ್ದು, ಜನರಿಗೆ ತಲುಪಿಸುವಂಥದ್ದು ಈ ಅಧಿಕಾರಿ ವರ್ಗ. ಈ ಅಧಿಕಾರಿ ವರ್ಗದ ನೈತಿಕ ಸ್ಥೈರ್ಯವನ್ನು ನಾವು ಕಾಪಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅದರಿಂದ ನಾನು ಮಾನ್ಯ ನ್ಯಾಯಾಲಯದ ಏನು ಒಂದು ಅಭಿಪ್ರಾಯ ಇದೆ, ಖಂಡಿತ ಅದನ್ನು ನಾನು ಸ್ವಾಗತ ಮಾಡ್ತೇನೆ. ನಾನು ನಿರಂತರವಾಗಿ ನಮ್ಮ ಪೊಲೀಸ್ ಇಲಾಖೆಯವರ ಮೇಲೆ ನೀವು ಏನು ಕ್ರಮ ಯಾಕೆ ಆಗ್ತಾ ಇಲ್ಲ, ಎಲ್ಲಿದ್ದಾರೆ ಅಂತಕ್ಕಂಥದ್ದು ಅವರು ನಿರಂತರವಾಗಿ ಅವರ ಪ್ರಯತ್ನಗಳನ್ನು ಮಾಡಿದ್ದಾರೆ. ಖಂಡಿತ ಬಹುಶಃ ನನಗೆ ಅವರು ಯಶಸ್ವಿ ಆಗ್ತಾರೆ ಅವರ ಒಂದು ಪ್ರಯತ್ನದಲ್ಲಿ ಅಂತಕ್ಕಂಥ ವಿಶ್ವಾಸ ಇದೆ.
ಸರ್, ಇನ್ನೊಂದು ವಿಚಾರ ಪ್ರಸ್ತಾಪ ಮಾಡಿದ್ರೆ, ಆಡಳಿತಾರೂಢ ಪಕ್ಷದವರೇ ಆಗಿದ್ದಾರೆ ಇವರು ಅಂತ ಇದೆಲ್ಲ ಒಂದ್ ಕಡೆ ಅವರ ಪ್ರಕರಣ ಸರ್ಕಾರ ಕೋರ್ಟ್ ಅಬ್ಸರ್ವೇಷನ್ ಮಾಡಿರೋ ಕಾರಣಕ್ಕಾಗಿ ಸರ್ಕಾರಕ್ಕೂ ಒಂದು ದೊಡ್ಡ ಮುಜುಗರ ಅಲ್ವಾ ಇದು?
ಇಲ್ಲ, ನಾನು ನೋಡಿ, ನಾನು ಪ್ರಾರಂಭದಲ್ಲೇ ಹೇಳಿದೆ, ನಾನು ಇದನ್ನು ನೋಡಿ ಘಟನೆ ಆಗಿದ್ದು 12ನೇ ತಾರೀಕು, 13ನೇ ತಾರೀಕು ಸಂಜೆ ನನಗೆ ಗಮನಕ್ಕೆ ಬಂತು. ನಾನು ಅಧಿಕಾರಿಗಳ ಜೊತೆಯಲ್ಲೂ ಮಾತಾಡಿದೆ, ಅವರಿಗೆ ಒಂದು ಧೈರ್ಯವನ್ನು ತುಂಬತಕ್ಕಂಥ ಕೆಲಸ ಮಾಡಿದೆ. ಜಿಲ್ಲಾಧಿಕಾರಿಗಳು ಇಲ್ಲಿ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳ ಒಂದು ಸಭೆಯಲ್ಲಿದ್ದರು. ನಾನು ಅವ್ರಿಗೆ ಆ ತುಣುಕನ್ನು ಕಳಿಸಿದೆ. ಅವ್ರು ನೋಡಿದ ತಕ್ಷಣ ಏನು ಸರ್ ಈ ಥರ ಇದೆ ಇದೆ ಅಂತ ಹೇಳಿ ಮಾತಾಡಿದ್ರು. ನಾನು ಹೇಳಿದೆ, ಇದನ್ನು ನೀವು ಅವ್ರಿಗೆ ಅಧಿಕಾರಿಗೆ ಮಾತಾಡಿ ಅವ್ರಿಗೆ ಧೈರ್ಯ ಕೊಡಿ ಮತ್ತು ಕಾನೂನು ಚೌಕಟ್ಟಿನಲ್ಲಿ ಇದು ಕ್ರಮ ಆಗಬೇಕು ಅಂತಕ್ಕಂಥ ಸೂಚನೆ 13ನೇ ತಾರೀಕೆ ನಾನು ಹೇಳಿದ್ದೇನೆ. ಅದರಿಂದ ಎಲ್ಲೂ ನಾನು ಒಂದು ಚೂರು ಒಬ್ಬ ಜಿಲ್ಲಾ ಮಂತ್ರಿಯಾಗಿ ನನ್ನ ಜವಾಬ್ದಾರಿಯನ್ನು ನಾನು ಅಧಿಕಾರಿಗಳ ಒಂದು ಗೌರವ ಉಳಿಸುವಂಥ ನಿಟ್ಟಿನಲ್ಲಿ ನಾನು ನಡ್ಕೊಂಡಿದ್ದೇನೆ. ಅದರಿಂದ ನಮ್ಮ ಸರ್ಕಾರ ನನ್ನ ಮೇಲೆ ಯಾರೂ ಒತ್ತಡನೂ ತಂದಿಲ್ಲ. ಯಾರೇ ನಾನು ಮಾತಾಡಿದ್ರು ಕೂಡ ಅವ್ರು ಹೇಳಿದ್ರು, ಇಲ್ಲ ಇದು ನಾವು ಯಾರೂ ಒಪ್ಪುವಂಥದ್ದಲ್ಲ, ಇದನ್ನು ನಾವು ಏನು ತೀವ್ರವಾಗಿ ಖಂಡಿಸ್ತೇವೆ ಮತ್ತು ಕ್ರಮ ಆಗಲೇಬೇಕು ಅಂತಕ್ಕಂಥದ್ದು. ಇದರಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಮತ್ತೊಂದು ಅಂತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಯಾಕಂದರೆ ಯಾರು ಮಹಿಳೆಯರ ಬಗ್ಗೆ ಈ ರೀತಿಯಾಗಿ ನಡ್ಕೊಳ್ತಾರೆ ಅದನ್ನು ನಾವು ಒಪ್ಪೋದಕ್ಕೆ ಸಾರ್ವಜನಿಕ ಜೀವನದಲ್ಲಿ ಮತ್ತು ಒಂದು ಸರ್ಕಾರದ ಕಾನೂನಿನ ಅಡಿಯಲ್ಲಿ ಕೆಲಸ ನಿರ್ವಹಿಸಿರ್ತಕ್ಕಂಥ ಅಧಿಕಾರಿ ಮೇಲೆ ಆ ರೀತಿ ಪದ ಬಳಕೆ ಮಾಡ್ತಕ್ಕಂಥದ್ದು, ಧಮಕಿ ಆಗ್ತಕ್ಕಂಥದ್ದು ಇವೆಲ್ಲ ನಾವು ಒಪ್ಪುವಂಥದ್ದಲ್ಲ. ಆಮೇಲೆ ಸ್ಥಳೀಯ ಶಾಸಕರ ಬಗ್ಗೆ ಕೂಡ ಭಾಳ ಕೆಟ್ಟದಾಗಿ ಮಾತಾಡಿರ್ತಕ್ಕಂಥದ್ದು. ರಾಜಕಾರಣದಲ್ಲಿ ಅಭಿಪ್ರಾಯ ಭೇದಗಳು ಅಥವಾ ಪಕ್ಷ ಮತ್ತೊಂದು ಬೇರೆ ಇರ್ತದೆ. ಆದರೆ ಈ ರೀತಿಯಾಗಿ ಒಂದು ಕೆಲಸ ನಿರ್ವಹಿಸಿರ್ತಕ್ಕಂಥ ಅಧಿಕಾರಿ ಮೇಲೆ ಧಮಕಿ ಹಾಕುವಂಥ ಸಂದರ್ಭದಲ್ಲಿ ಶಾಸಕರನ್ನ ಉಲ್ಲೇಖ ಮಾಡುವಂಥದ್ದು ಕೂಡ ಸರಿ.
ಸರ್, ಆಮೇಲೆ ಡಿ.ಕೆ. ಸುರೇಶ್ ಅವರು ಸರ್, ಅಧಿಕಾರ ಮತ್ತೆ ತಾಳ್ಮೆ ಎರಡೂ ಕೂಡ ಶಾಶ್ವತವಲ್ಲ ಅನ್ನೋ ಒಂದು ಮಾತನ್ನು ನಿನ್ನೆ ಮಾತಾಡಿದ್ರು. ಅಂದ್ರೆ ತಾವು ಶಾಂತವಾಗಿದ್ವಿ, ತಾಳ್ಮೆಯನ್ನ ಕಾಪಾಡ್ಕೊಂಡಿದೀವಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ.
ಅದು ಶಾಶ್ವತ ಅಲ್ಲ.
ಅದೊಂದು ರೀತಿ ಶಾಶ್ವತ ಅಲ್ಲ, ಅದೊಂದು ರೀತಿ ಎಚ್ಚರಿಕೆನ ಸರ್, ಮುಂದೆ ಏನಾಗ್ಬೋದು ಅನ್ನೋ ಒಂದು ಎಚ್ಚರಿಕೆ.
ನೋಡಿ, ಅವರು ಡಿ.ಕೆ. ಸುರೇಶ್ ಅವರು 3 ಬಾರಿ ಸಂಸದರಾಗಿ ಕೆಲಸ ಮಾಡಿದ್ದಾರೆ ಮತ್ತು ಭಾಳ ಅನುಭವಿ ರಾಜಕಾರಣಿ. ನಾನು ಅವ್ರು ಏನು ಹೇಳಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ ನನಗೆ ಇಲ್ಲ, ನಾನು ನೋಡಿಲ್ಲ, ಇದು ಅಂತ ವಾಸ್ತವಾಂಶ. ಆದರೆ ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ, ಏನು ಹೇಳಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ ಇಲ್ಲ. ಖಂಡಿತ ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇವತ್ತು ಅವರ ಗಮನದಲ್ಲಿ ಸಂಪೂರ್ಣವಾಗಿ ಇಲ್ಲಿ ಆಗ್ತಾ ಇರ್ತಕ್ಕಂಥ ಎಲ್ಲ ವಿಷಯಗಳು ಅವರ ಗಮನದಲ್ಲಿದೆ. ಖಂಡಿತ ಆದಷ್ಟು ತ್ವರಿತವಾಗಿ ಇದಕ್ಕೊಂದು ಅಂತ್ಯವನ್ನು ಆಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಅಲ್ಲ, ನಿಮ್ಮಲ್ಲೇ ಸಚಿವರುಗಳೇ ಒತ್ತಾಯ ಮಾಡ್ತಿದ್ದಾರೆ ಸರ್, ಹೈಕಮಾಂಡ್ ಮಧ್ಯಪ್ರವೇಶ ಮಾಡಲಿ, ಇದನ್ನು ಬಗೆಹರಿಸಲಿ, ಇಲ್ಲಾಂದ್ರೆ ಆಡಳಿತದ ಮೇಲೆ ಪರಿಣಾಮ ಬೀರುತ್ತೆ, ಪ್ರತಿನಿತ್ಯ ಈ ತರದ ಗೊಂದಲಗಳು ಇಟ್ಕೊಂಡು ಹೋಗೋದು ಸರಿಯಲ್ಲ ಅಂತ.
ಇಲ್ಲ, ನಾನು ಅದನ್ನು ಈಗ ಪಕ್ಷದ ಹೈಕಮಾಂಡ್ಗೆ ಎಲ್ಲ ಮಾಹಿತಿ ಇದೆ. ಖಂಡಿತ ಇದು ಎಲ್ಲೋ ಒಂದು ಕಡೆ ಸರ್ಕಾರ ಇವತ್ತು ಸುಸ್ಥಿರವಾಗಿರ್ತಕ್ಕಂಥ ಸರ್ಕಾರ, ಇವತ್ತು ಆಡಳಿತ ಇವತ್ತು ಭಾಳಷ್ಟು ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಿದ್ದೀವಿ. ಭಾಳಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡಿರ್ತಕ್ಕಂಥ ಕೆಲಸವನ್ನು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಗ್ಗಟ್ಟಾಗಿ ಮಾಡಿದ್ದಾರೆ. ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ. ಅದರಿಂದ ಎಲ್ಲೋ ಒಂದು ಕಡೆ ಈ ರೀತಿ ಏನು ಸಮಸ್ಯೆಗಳು ಬಂದಂಥದ್ದನ್ನು ಬೇಗ ತ್ವರಿತವಾಗಿ ಹೈಕಮಾಂಡ್ ಇತ್ಯರ್ಥ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಸರ್, ಈ ಕಾರಣಕ್ಕಾಗಿ ಕ್ಯಾಬಿನೆಟ್ ರೀಶಫಲ್ ಆಗ್ತಾ ಇಲ್ಲ, ನಿಗಮ ಮಂಡಳಿ ಇನ್ನೊಂದು ಟರ್ನ್ ಮಾಡ್ಬೇಕಾಗಿತ್ತು, ಅದು ಆಗ್ತಾ ಇಲ್ಲ, ಹೊಸದಾಗಿ ನಿರ್ದೇಶಕರು ಮಾಡ್ಬೇಕಾಗಿತ್ತು, ಅದು ಆಗ್ತಾ ಇಲ್ಲ, ಎಲ್ಲವೂ ಸ್ಟ್ರಕ್ ಆಗಿ ಕೂತ್ಬಿಟ್ಟಿದೆ ಸರ್.
ತಡವಾಗ್ತಿದೆ. ಅನೇಕ ಆಕಾಂಕ್ಷಿಗಳು ಕಾಯ್ತಿದ್ದಾರೆ.
ಈಗ ನಿಗಮ ಮಂಡಳಿಗಳದ್ದು ಬಹುಶಃ ಮುಂದಿನ ತಿಂಗಳು ಅವರ ಏನು ಅವಧಿ ಅಂತ ನಿಗದಿ ಅಂತ ಮಾಡಿದ್ರು, ಅದು ಮುಂದಿನ ತಿಂಗಳು ಅದು ಮುಕ್ತಾಯ ಆಗುತ್ತೆ. ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ಬಹುಶಃ ಈಗ ಪಕ್ಷ ಒಂದು ಸ್ಪಷ್ಟವಾದಂಥ ತೀರ್ಮಾನ ನಮ್ಮ ಹೈಕಮಾಂಡ್ ಮಾಡ್ತಾರೆ, ಆ ವಿಶ್ವಾಸ ನನಗಿದೆ.